ಹೊಸರೋಡು ಅದ್ದೂರಿ ಜಾತ್ರಾ ಮಹೋತ್ಸಕ್ಕೆ ನಡೆದಿದೆ ಸಕಲ ಸಿದ್ಧತೆ. ಭರ್ಜರಿ ತಯಾರಿ ಹಾಗೂ ಕಳೆದ ಮೂರುದಿನಗಳಿಂದ ವಿವಿಧ ಪೂಜಾ ಕಾರ್ಯಕ್ರಮಗಳಲ್ಲಿ ನಿರತರಾಗಿರುವ ಮುಖಂಡರು ಶನಿವಾರ ಅದ್ದೂರಿ ರಥೋತ್ಸವ ಹಾಗೂ ಕರಗಮಹೋತ್ಸವ ವಿಜೃಂಭಣೆಯಿಂದ ನಡೆಯುತ್ತದೆ. ಹೌದು ಹೊಸರೋಡ್ ಚನ್ನಕೇಶವ ದ ನಗರದಲ್ಲಿ ಕಬ್ಬಾಳಮ್ಮ ದೇವಿ, ಅಣ್ಣಮ್ಮದೇವಿ, ರೇಣುಕಾ ಯಲ್ಲಮ್ಮ, ಹಾಗೂ ವೀರಭದ್ರ ಸ್ವಾಮಿ ದೇವರ ನಾಲ್ಕು ರಥಗಳ ರಥೋತ್ಸವ ಶನಿವಾರ ಮಧ್ಯಾಹ್ನ ನಡೆಯಲಿದೆ, ಸುಮಾರು 100 ಅಡಿಗಳ ಎತ್ತರದ ಮುಗಿಲೆತ್ತರದ ತೇರುಗಳು ನಗರದ ಮುಖ್ಯರಸ್ತೆಯಲ್ಲಿ ಸಂಚರಿಸುವುದನ್ನು ನೋಡುವುದೇ ಆನಂದ, ಇಂತಹ ಅದ್ಭುತ ಹಾಗೂ ಸುಂದರ ವೈಭವವನ್ನು ಕಣ್ಣುತುಂಬಿಕೊಳ್ಳಲು ಸುತ್ತಮುತ್ತಲಿನ ಗ್ರಾಮದಿಂದ ಜನಸಾಗರವೇ ಹರಿದು ಬರುತ್ತದೆ ಎಂಬುದಾಗಿ ಮಾಜಿ ಬಿಬಿಎಂಪಿ ಸದಸ್ಯರಾದ ಶ್ರೀನಿವಾಸ್ ರೆಡ್ಡಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮುಖಂಡರಾದ ಶಿವಣ್ಣ, ಮುಖಂಡರಾದ ಶ್ರೀನಿವಾಸ್ ಹೆಚ್. ವಿ. ಪಾಪರೆಡ್ಡಿ, ಶ್ರೀಧರ್, ಅನಿಲ್ ರೆಡ್ಡಿ, ಶ್ರೀನಿವಾಸ್ ಮೂರ್ತಿ, ನರಸಿಂಹಮೂರ್ತಿ, ಚಂದ್ರಶೇಖರ್, ರಾಜೇಶ್, ಅಂತೋಣಿ, ಸುಭ್ರಮಣಿ, ಬಾಬು ರೆಡ್ಡಿ, ಸರವಣ, ಇನ್ನೂ ಮುಂತಾದ ಗ್ರಾಮಸ್ಥರು ಹಾಗೂ ಮುಖಂಡರು ಜಾತ್ರೆಗೆ ಬರುವ ಭಕ್ತಾದಿಗಳಿಗೆ ಸ್ವಾಗತಕೋರಿದ್ದಾರೆ.
ಚನ್ನಕೇಶವ ನಗರ ಜಾತ್ರೆ ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ನಾವೆಲ್ಲರೂ
ಇದು 35ನೇ ವರ್ಷದ ಹಬ್ಬ ನಾವು ಮಾಡ್ತಾ ಇದ್ದೀವಿ.
ಗ್ರಾಮ ದೇವತೆಗಳು ಬೇರೆ ಅಣ್ಣಮ್ಮ ದೇವಿ ಮತ್ತು ಮಧುರಮ್ಮ ದೇವಿ ಶುಕ್ರವಾರ ಕರಗ ಮಹೋತ್ಸವ ಹಾಗೂ ಪಲ್ಲಕ್ಕಿಗಳು 25 ಪಲ್ಲಕ್ಕಿ ಇರುತ್ತೆ.
ತಾಯ ಬದಿಯಿಲ ಹಂಗು ಇರದಂತ ದೇವನಿಗೆ
ಜಯಮಂಗಳಂ ನಿತ್ಯ ಶುಭಮಂಗಳಂ.
ಕವಿಯನ್ನವನು ಕೈಲಿ ಹಿಡಿದ ಬಾಲಕನಿಗೆ
ಜಯಮಂಗಳಂ ನಿತ್ಯ ಶುಭಮಂಗಳಂ. ಅಖಿಲ
ಜಾತ್ರೆ ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ನಾವೆಲ್ಲರೂ ಈ ಭಾಗದ ಮುಖಂಡರು, ನಮ್ಮ ಸ್ನೇಹಿತರು ಎಲ್ಲರೂ ಸೇರಿ ನಾವು ಬಹಳ ವಿಜೃಂಭಣೆಯಿಂದ ನಡೆಸ್ಬೇಕಂತ ತೀರ್ಮಾನ ಮಾಡಿ ಈ ವರ್ಷ ಏನು ಇವತ್ತು 8ನೇ ತಾರೀಕಿಂದ ಶುರು ಆಗುತ್ತೆ. ಇವತ್ತು 8ನೇ ತಾರೀಕು ನಮ್ಮ ಮಾರಿಯಮ್ಮ ದೇವಸ್ಥಾನದ ದೇವಾಂಗದ ಸಂಘದವರು ಅವರ ವತಿಯಿಂದ ಅಲಗು ಸೇವೆ ಕಾರ್ಯಕ್ರಮ ಇವತ್ತು ಏನೋ ಚುಚ್ಕೊಂಡು ಬಾಯಿ ಬೀಗ ಚುಚ್ಕೊಂಡು ಮೆರವಣಿಗೆ ಮಾಡುವಂಥದ್ದು ಹಾಗೂ ಅಗ್ನಿ ಕರಗ ಇವತ್ತು, ಅಗ್ನಿಕೊಂಡ ಅಗ್ನಿ ಕರಗ ಇವತ್ತು. ಅದೇ ರೀತಿ ನಾಳೆ ಹಸಿ ಕರಗ ಇರುತ್ತೆ. ಶ್ರೀ ಧರ್ಮರಾಯ ಸ್ವಾಮಿ ಕರಗ ಏನು ಸುಪ್ರಸಿದ್ಧ, ಬೆಂಗಳೂರಿನ ಸುಪ್ರಸಿದ್ಧ ಧರ್ಮರಾಯ ಸ್ವಾಮಿ ಕರಗದ ಅದರ ಪ್ರಯುಕ್ತ ನಾಳೆ ಹಸಿ ಕರಗ ಇರುತ್ತೆ 8 ಗಂಟೆಗೆ, ನಾಳೆ ಗುರುವಾರ 9ನೇ ತಾರೀಕು. ಮತ್ತೆ ನಾಳಿದ್ದು ಎಲ್ಲ ಗ್ರಾಮ ದೇವತೆಗಳು ಬೇರೆ ಅಣ್ಣಮ್ಮ ದೇವಿ ಮತ್ತು ಮಧುರಮ್ಮ ದೇವಿ ಶುಕ್ರವಾರ 10ನೇ ತಾರೀಕು. ಮತ್ತೆ 11ನೇ ತಾರೀಕು ಬಹಳ ಮುಖ್ಯವಾದಂಥದ್ದು. 11ನೇ ತಾರೀಕು ಮಧ್ಯಾಹ್ನ ನಾಲ್ಕು ತೇರುಗಳಿರುತ್ತೆ. ಏನು ನಮ್ಮ ಹುಸ್ಕೂರು ಜಾತ್ರೆಯಲ್ಲಿ ಏನು ದೊಡ್ಡ ತೇರುಗಳು ಬರುತ್ತೋ ಆ ರೀತಿ ನಾಲ್ಕು ತೇರು ಇರುತ್ತೆ ನಮ್ಮ ಈ ಚನ್ನಕೇಶವ ನಗರದಲ್ಲಿ. ನಾಳೆ ಮಧ್ಯಾಹ್ನ 1 ಗಂಟೆಗೆ ಶುರು ಆಗುತ್ತೆ. ಮತ್ತೆ ಸಂಜೆವರೆಗೂ ತೇರು ಮೆರವಣಿಗೆ ಇರುತ್ತೆ. ಅದಾದ ನಂತರ ಶನಿವಾರ, ಅದೇ ಶನಿವಾರ 11ನೇ ತಾರೀಕು ರಾತ್ರಿ ಇದು ಏನೋ ಪಲ್ಲಕ್ಕಿಗಳು, ಪಲ್ಲಕ್ಕಿ ಉತ್ಸವ ಹಾಗೂ ನಮ್ಮ ಬೆಂಗಳೂರಿನ ಸುಪ್ರಸಿದ್ಧ ಧರ್ಮರಾಯ ಸ್ವಾಮಿ ಕರಗ 11 ಗಂಟೆಗೆ ಆಚೆ ಬರುತ್ತೆ ಕರಗ. ಇಡೀ ದಿನ, ಇಡೀ ನೈಟ್, ರಾತ್ರಿ ಪೂರ್ತಿ ಕರಗ ಮಹೋತ್ಸವ ಹಾಗೂ ಪಲ್ಲಕ್ಕಿಗಳು, 25 ಪಲ್ಲಕ್ಕಿ ಇರುತ್ತೆ. ಅದ್ರ ಜೊತೆಗೆ ಕರಗ ಮಹೋತ್ಸವನು ಇರುತ್ತೆ ನಾಳೆ ಶನಿವಾರ. ಮತ್ತೆ ಭಾನುವಾರ ಕೊನೆ ದಿನ ಏನು ದೀಪದಾರ್ತಿಗಳು, ಭಾನುವಾರ ಕೊನೆ ದಿನ. ಈ ರೀತಿ ನಮ್ಮ ಚನ್ನಕೇಶವ ನಗರ ಜಾತ್ರೆ ಕಾರ್ಯಕ್ರಮಗಳಿರುತ್ತೆ. ಎಲ್ಲರೂ ಭಕ್ತಿಯಿಂದ ಶ್ರದ್ಧೆಯಿಂದ ಇವತ್ತು ಪಾಲ್ಗೊಂಡಿದ್ದಾರೆ. ಅದೇ ರೀತಿ ಏನು ಶನಿವಾರನೂ ಸಹ ಸುಮಾರು 15ರಿಂದ 20,000 ಜನ ವೀಕ್ಷಣೆ ಮಾಡ್ತಾರೆ ನಮ್ಮ ಕರಗ ಹಾಗೂ ಪಲ್ಲಕ್ಕಿ ಉತ್ಸವವನ್ನ 15ರಿಂದ 20.
ಇದು 35ನೇ ವರ್ಷದ ಹಬ್ಬ ನಾವು ಮಾಡ್ತಾ ಇದ್ದೀವಿ.